ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಸುಷ್ಮಾ. ನಾನು simple cook with Sush YouTube ಚಾನಲ್ನ ನಡೆಸ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಇವತ್ತು ನಾನು ಸಿಂಪಲ್ ಆಗಿರ್ತಕ್ಕಂತಹ ಗೊಜ್ಜವಲಕ್ಕಿಗೆ ಮಾಡ್ಕೊಂಡಿರ್ತಕ್ಕಂತಹ ಅವಲಕ್ಕಿಯಿಂದ ಎರಡು ಥರದ್ದು ಒಂದು ಸಿಹಿ ಮತ್ತು ಖಾರನ ಯಾವ ರೀತಿ ಮಾಡ್ಕೋಬೋದು ಗೊಜ್ಜವಲಕ್ಕಿ ಅಲ್ದಲ್ಲೇ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಸೊ ಇವತ್ತು ನಾನು 2 ಬೌಲ್ನಷ್ಟು ಮೀಡಿಯಮ್ ಅವಲಕ್ಕಿನ ತೊಗೊಂಡಿದ್ದೀನಿ. ಸೊ ಇದನ್ನು ಮೀಡಿಯಮ್ ಅವಲಕ್ಕಿ ನಾನು ತೊಗೊಂಡಿರೋದು, ನೀವು ಬೇಕಿದ್ರೆ ದಪ್ಪ ಅವಲಕ್ಕಿ ಬೇಕಾದ್ರೂ ತಗೋಬೋದು. ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. 1 ಸೆಕೆಂಡ್ ಅಥವಾ 2 ಸೆಕೆಂಡ್ಸ್ ಅಷ್ಟು ಜಸ್ಟ್ ಒಂದು ಆಫ್ ಸ್ಪ್ಲಿಟ್ ಆಗೋಂಗೆ ನಾವು ಮಿಕ್ಸಿ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡು ಇದಕ್ಕೆ ನಾವು ಮುಳುಗೋ ಅಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಬೇಕು. ಯಾವ ರೀತಿಯಪ್ಪ ಅಂದರೆ ನಾವು ನೆಕ್ಸ್ಟ್ ನೀರು ಹಾಕಿದಾಗ ಅದು ನಮಗೆ ವೈಟ್ ಥರ ಕಾಣಬೇಕಂದ್ರೆ ಅವಲಕ್ಕಿ ಕಾಣಬೇಕಂದ್ರೆ ಟ್ರಾನ್ಸ್ಪರೆಂಟ್ ಇರಬೇಕು ವಾಟರು. ಆ ಥರ ಒಂದು 2 to 3 ಟೈಮ್ಸ್ನ ತೊಳ್ಕೊಳ್ಳಿ. ಅದಾದಮೇಲೆ ನೀವೇನು ಮಾಡಬೇಕು, ಅದನ್ನು ಜರಡಿಲಿ ಹಾಕ್ಬಿಟ್ಟು ನೆನೆಯೋಕ್ಕೆ, ಏನು ತುಂಬ ನೆಂದಿದ್ರೆ ಅದು ಮುದ್ದೆ ಥರ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಜರಡಿಲಿ ಹಾಕ್ಬಿಟ್ಟು ಬಿಡ್ತಾಯಿದ್ದೀನಿ. ಇವಾಗ ನಾನು ಕೊಬ್ಬರಿ ತಗೋತಾ ಇದ್ದೀನಿ ಒಗ್ಗರಣೆಗೋಸ್ಕರ. ನೆಕ್ಸ್ಟು ಖಾರ ಇರೋದ್ರಿಂದ ನಾನು ಒಂದು 5 ಮೆಣ್ಸಿನ್ಕಾಯಿನ ತಗೋತಾ ಇದ್ದೀನಿ. ಅದಾದಮೇಲೆ 2 ಈರುಳ್ಳಿ ಮತ್ತು 1 ಟೊಮೊಟೊ ಹಣ್ಣು. ನೆಕ್ಸ್ಟು ಇಷ್ಟು ನಾನು ತರಕಾರಿಗಳನ್ನ ತಗೋತಾ ಇರೋದು. ಇದಕ್ಕೆ ನಾವು ಬೇಕಾಗಿರ್ತಕ್ಕಂಥದ್ದು ನೀವು ಬೇಕಿದ್ರೆ ಕ್ಯಾರೆಟು ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಅನ್ನೋದಾದರೆ ನೀವು ಒಂದು ಇಷ್ಟ ಆಗಿರ್ತಕ್ಕಂಥ ಯಾವುದಾದ್ರೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನಾವು ಒಗ್ಗರಣೆಗೆ ಏನೇನು ಬೇಕು ಅನ್ನೋದನ್ನು ನೋಡ್ಕೊಂಡ್ವಿ. ಎಣ್ಣೆ ಕಾಯೋಕ್ಕೆ ಬಾಣಲೆ ಇಟ್ಟಾದಮೇಲೆ 4 ಸ್ಪೂನು, ಅಂದರೆ ಇದು ಲಿಮಿಟಾಗಿ ಹಾಕೋಕ್ಕಿಂತ 1 ಸ್ಪೂನ್ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ಅವಲಕ್ಕಿ ಅಲ್ವಾ, ಸೊ ಅದಕ್ಕೆ ತುಂಬ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ. ಇದಾದಮೇಲೆ ನಾನು ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಒಂದು ಇಡೀ ಅಷ್ಟು ಶೇಂಗಾ ಬೀಜ ಮತ್ತು ಒಂದು ಅರ್ಧ ಸ್ಪೂನ್ ಅಥವಾ 1 ಚಮಚದಷ್ಟು ನಾನು ಕಡಲೆಬೇಳೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕೈ ಆಡ್ಕೋಬೇಕು. ಸೊ ಇದು ಕೈ ಆಡ್ಕೊಂಡಾದಮೇಲೆ ನಾನು ಇದಕ್ಕೆ ಕರ್ಬೇವನ್ನ ಆ್ಯಡ್ ಮಾಡ್ಕೋಬೇಕು. ಕರಿಬೇವು ನಿಮಗೆ ಆಪ್ಷನಲ್, ಇಲ್ಲಾಂದರೆ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಕರಿಬೇವು ಆ್ಯಕ್ಚುಲಿ ನಾಟಿ ಕರಿಬೇವು ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಆದಮೇಲೆ ನಾನು ಜೀರಿಗೆನ ಹಾಕ್ಕೊಂಡು, ಸಾಸಿವೆ ಜೀರಿಗೆನ ನಾನು ಯಾಕೆ ಕೊನೆಗೆ ಹಾಕ್ತಾಯಿದ್ದೀನಿ ಅಂದರೆ, ಇದು ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಚಟಪಟ ಚಟಪಟ ಸಿಡಿದ್ರೆ ಅವಲಕ್ಕಿ ತುಂಬ ಚೆನ್ನಾಗಿರತ್ತೆ. ಅದ ನಂತರ ನಾನು ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ನಿಮಗೆ ಆಪ್ಷನಲ್, ಅಂದರೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಈರುಳ್ಳಿ ನಾನು 2 ಪೂರ್ತಿ ಅಂದರೆ ಉದ್ದುದ್ದಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರತ್ತೆ ಇದು. ಸೇಮ್ ನಾವು ಹೆಂಗೆ ಚಿಕ್ಕ ಚಿತ್ರಾನ್ನ ಮತ್ತು ಅವಲಕ್ಕಿ ಒಗ್ಗರಣೆಗೆ ಹಾಕ್ತೀವಲ್ಲ ಅದೇ ಥರ. ಅದಾದಮೇಲೆ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ ಥರ ಬೇಕಾದರೂ ನೀವು ಮಾಡ್ಕೋಬೋದು, ಬಟ್ ಗೊಜ್ಜು ಅವಲಕ್ಕಿ ಪುಡಿ ಬದಲಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಆಮೇಲೆ ನಂತರ ಟೊಮೊಟೊ ಹಣ್ಣು ಅರ್ಧ.
ಪೂರ್ತಿ ಹಾಕೋಕ್ಕೆ ಇಷ್ಟ ಇಲ್ಲ ನನಗೆ. ಸೊ ನಾನು ಹುಳಿ ಹಾಕ್ತಿದ್ದೀನಿ, ಕಂಚಿಕಾಯನ್ನು ಹುಳಿ ಹಾಕ್ತಾ ಇರೋದ್ರಿಂದ ಇದು ನೀಡಿದೆ. ಸೊ ಆಮೇಲೆ ನಾನು ಉಪ್ಪು ಮತ್ತು ಲಾಸ್ಟಲ್ಲಿ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಕಾಯಿನ ನಾನು ಗ್ಯಾಸ್ ಆಫ್ ಮಾಡಿದ್ಮೇಲೆ, ಚೆನ್ನಾಗೆಲ್ಲ ಆಗಿದೆ ಒಗ್ಗರಣೆ ಎಲ್ಲ ಆದಮೇಲೆ ಗ್ಯಾಸ್ ಆಫ್ ಮಾಡಿದ್ಮೇಲೆ ಕಾಯಿ ಹಾಕ್ತಾ ಇರೋದ್ರಿಂದ ಇದು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಬಟ್ ಆದರೆ ನೀವು ಏನು ಮಾಡ್ಬೋದು, ಒಂದಿನ ನೀವು ಪ್ರಿಸರ್ವ್ ಮಾಡ್ಬೋದು ಗೊಜ್ಜನ್ನ. ಸೊ ಇದಾದಮೇಲೆ ನಾನು ಹೆರಳಿಕಾಯಿ ಅಂತ ಬರುತ್ತಲ್ಲ, ಅದನ್ನು ನಾನು ಹಾಕ್ತಾಯಿದ್ದೀನಿ. ಹೆರಳಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಂಬೆ ಹಣ್ಣಿನಕ್ಕಿಂತ ಇದರಲ್ಲಿ ಅಂಶಗಳು ಜಾಸ್ತಿ ಇರುತ್ತೆ. ಸೊ ಈಗ ನಾನೇನು ಪುಡಿ ಮಾಡಿಕೊಂಡು ತೊಳೆದಿಟ್ಕೊಂಡಿರ್ತಕ್ಕಂಥದ್ದು ಏನು ಗೊಜ್ಜಿತ್ತಲ್ಲೋ, ಆ ಗೊಜ್ಜು ಅವಲಕ್ಕಿಗೆ ಏನು ಮಾಡ್ಕೊಂಡಿದ್ನಲ್ಲ, ಆ ಒಂದು ಅವಲಕ್ಕಿನ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಭಾಳ ಇಷ್ಟ ಆಗಿತ್ತು. ಗೊಜ್ಜು ಅವಲಕ್ಕಿ ಬದಲು ಇದನ್ನೇ ಚೆನ್ನಾಗಿ ಇತ್ತು. ಅದಾದಮೇಲೆ ನಾನು ಇದಕ್ಕೆ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಉಪ್ಪು, ಹುಳಿ, ಖಾರ ನೀವು ಏನು ಹೆಚ್ಚು ಕಮ್ಮಿ ಆಗಿರುತ್ತೆ ಅದನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ಇದು ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಹೆಲ್ತ್ ಬೆನಿಫಿಟ್ಸ್ ಕಡೆ ನೋಡೋದಾದರೆ ಈಸಿ ಟು ಡೈಜೆಸ್ಟ್, ಬೇಗ ಡೈಜೆಸ್ಟ್ ಆಗುತ್ತೆ. ಅದಾದಮೇಲೆ ಗುಡ್ ಸೋರ್ಸ್ ಆಫ್ ಕಾರ್ಬೋಹೈಡ್ರೇಟ್ಸ್, ಇಷ್ಟು ನೋಡ್ಕೊಳ್ಳಿ. ಇದಾದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಸಿಹಿ ಅವಲಕ್ಕಿನ ಮಾಡ್ತಾಯಿದ್ದೀನಿ. ಈ ಸಿಹಿ ಅವಲಕ್ಕಿಗೆ ನಾನು ತೊಗೊಂಡಿರ್ತಕ್ಕಂಥದ್ದು 3 ಚಮಚ ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಮಿಕ್ಕಿರೋ ಕಾಯಿ ಏನಿತ್ತು ತುರಿ ಇತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಕಲಸಿ ಒಂದು 10 ಮಿನಿಟ್ಸ್, ನಿಮಗೆ ಬೇಕಾದರೆ ಏಲಕ್ಕಿ ಪುಡಿನ ಹಾಕ್ಕೋಬೋದು. ಒಂದು 10 ಮಿನಿಟ್ಸ್ ಬಿಡಿ, ಅದ್ರ ಘಮ ಇನ್ನೂ ಚೆನ್ನಾಗಿರತ್ತೆ. ಸೊ ಅದಾದಮೇಲೆ ಅದೇ ಥರ ಹೆಲ್ತ್ ಬೆನಿಫಿಟ್ಸ್ನ ನಿಮ್ಗೆ ಹೇಳ್ತೀನಿ ಅನ್ನಲ್ಲ. ಸೊ ಇದರಲ್ಲಿ ಇನ್ನೂ ಹೆಚ್ಚು ಐರನ್ ಕಂಟೆಂಟ್ಸ್ ಇರುತ್ತೆ. ಇದು ನಮಗೆ ಅನಿಮಿಯಾ ಅಂದರೆ ಪ್ರಿವೆಂಟ್ ಮಾಡುತ್ತೆ. ಅಂದರೆ ಈಗ ಯಾರಿಗಾರು ಅನಿಮಿಕ್ ಇರ್ತಾರೆ ಅಂದರೆ ಇದನ್ನು ತಿನ್ನೋದ್ರಿಂದ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಅನ್ನಕ್ಕಿಂತ ಇದು ಬೆಟರ್, ಯಾಕಂದರೆ ಲೋ ಕ್ಯಾಲರಿ ಇರುತ್ತೆ, ಆಮೇಲೆ ಗ್ಲುಟಿನ್ ಫ್ರೀ ಇರುತ್ತೆ, ಆಮೇಲೆ ತುಂಬ ವೇರಿಯಸ್ ನ್ಯೂಟ್ರಿಯೆಂಟ್ಸ್ ಎಲ್ಲ ಇರುತ್ತೆ. ನಾವೀಗ ಅನ್ನ ತಿನ್ನೋಕೆ ನಮಗೆ ಕಷ್ಟ ಆಗುತ್ತಪ್ಪ, ನಾವು ವೆಯ್ಟ್ ಇದ್ದೀವಿ, ನಾವು ಡಯಟ್ ಮಾಡಬೇಕು, ಯಾವ ರೀತಿ ಅಂದರೆ ನೀವು ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು ನಿಮ್ಮ ಲೈಫ್ ಸ್ಟೈಲ್ನಲ್ಲಿ. ಡೈಲಿ ಆಗಲಿಲ್ಲ ಅಂದರೂ ವೀಕ್ಲಿ 2 ಅಥವಾ 3 ಟೈಮ್ಸ್ ನೀವು ಈ ರೀತಿ ಅವಲಕ್ಕಿ ಅಥವಾ ಸಿಹಿ ಅವಲಕ್ಕಿನ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹದ ವೆಯ್ಟು ಕೂಡ ಕಡಿಮೆ ಆಗುತ್ತೆ. ಕಂಪೇರ್ ಟು ಅನ್ನಕ್ಕಿಂತ ಕ್ಯಾಲೋರೀಸ್ ಕಡಿಮೆ ಇರುತ್ತೆ, ಕಾರ್ಬೋಹೈಡ್ರೇಟ್ಸು ಚೆನ್ನಾಗಿರುತ್ತೆ. ಸೊ ನಿಮಗೆ ಡಿಸ್ಪ್ಲೇನೂ ಮಾಡಿದ್ದೀನಿ ಹೆಲ್ತ್ ಬೆನಿಫಿಟ್ಸ್ ಆಫ್ ಅವಲಕ್ಕಿ ಅಂತ. So thank you for watching, keep watching. ನನಗೆ ಹೀಗೆ ಪ್ರೋತ್ಸಾಹ ಮಾಡಿ, ಇನ್ನೂ ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye. Next ವಿಡಿಯೋದಲ್ಲಿ ನಿಮಗೆ ಸಿಗ್ತಾ.